ನಮಸ್ಕಾರ, shobha hulikal ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ ಹಾಗಲಕಾಯಿಯಿಂದ ಸಿಂಪಲ್ಲಾಗಿ ಒಂದೊಳ್ಳೆ ಪಲ್ಯ ಮಾಡಿ ತೋರಿಸ್ತೀನಿ. ಈ ಮಾಡ್ ಹಾಗಲಕಾಯಿ ಮಾಮೂಲಿ ಹಾಗಲಕಾಯಿ ಥರ ಕಹಿ ಇರೋದಿಲ್ಲ. ಇದು ಸಿಗೋದು ತುಂಬಾ ಅಪರೂಪ. ಈ ಕಾಯಿಯ ಬೀಜ ಮತ್ತು ತಿರುಳು ಸೇರಿಸಿ ಪಲ್ಯ ಮಾಡ್ಕೋಬೋದು. ಈ ಕಾಯಿ ತುಂಬ ಬೆಳೆದಿರಬಾರ್ದು. ಇದು ಶುಗರ್ ಇರುವಂಥವರಿಗೆ ತುಂಬಾ ಒಳ್ಳೆಯದು. ಇದು ಮಾರ್ಕೆಟಲ್ಲಿ ಕೆ ಜಿಗೆ 150ರಿಂದ 200ವರೆಗೂ ಇದೆ. ನಾನಿಲ್ಲಿ ಒಂದು 1/4 ಕೆ ಜಿಯಷ್ಟು ಮಾಡ್ ಹಾಗಲಕಾಯಿ ತಗೊಂಡಿದ್ದೀನಿ. ಮಸಾಲೆ ಹುರ್ಕೊಳ್ಳೋಕ್ಕೆ ಅರ್ಧ ಚಮಚ ತುಪ್ಪ ಹಾಕಿ, ಒಂದು 5 ಒಣಮೆಣ್ಸು ಹಾಕಿ ಲೈಟಾಗಿ ಹುರ್ಕೊಳ್ಳಿ. ಇದಕ್ಕೆ 1 ಚಮಚ ಕೊತ್ತಂಬರಿ ಕಾಳು, ಒಂದು ಅರ್ಧ ಚಮಚ ಉದ್ದಿನಬೇಳೆ, ಒಂದು 1/4 ಚಮಚ ಕಡಲೆಬೇಳೆ, ಹಾಗೆ ಒಂದು 1/4 ಚಮಚ ಕಾಳುಮೆಣಸು, ಒಂದು ಕಡಲೆಕಾಳು ಗಾತ್ರದಷ್ಟು ಇಂಗು, ಒಂದು ಚಿಟಿಕೆಯಷ್ಟು ಮೆಂತೆ, ಒಂದು 1/4 ಚಮಚ ಜೀರಿಗೆ, ಹಾಗೆಯೇ ಒಂದು ಎಸಳು ಕರಿಬೇವು ಸೊಪ್ಪು, ಇವೆಲ್ಲವನ್ನು ಲೋ ಫ್ಲೇಮಲ್ಲೇ ಹುರ್ಕೊಂಡು ತಣ್ಣಗಾದ್ಮೇಲೆ ನೈಸಾಗಿ ಪೌಡ್ರು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತುಪ್ಪದಲ್ಲಿ ಮಸಾಲೆನ ಹುರಿಯೋದ್ರಿಂದ ಮಸಾಲೆ ಒಳ್ಳೆ ಪರಿಮಳದ ಜೊತೆಗೆ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ಹುಳಿಗೆ 2 ಟೊಮೊಟೊ ತಗೊಂಡು ಇದ್ರ ಬೀಜ ಮತ್ತು ತಿರುಳು ತೆಗೆದು ಹೆಚ್ಕೊಂಡಿದ್ದೀನಿ. ಕಟ್ ಮಾಡಿರೋ ಟೊಮೊಟೊನ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ 1 ಚಮಚ ತುಪ್ಪ ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಟ್ಪಟ ಅಂದಮೇಲೆ ಒಂದು ಒಣಮೆಣಸು ತುಂಡು ಮಾಡಿ ಹಾಕ್ಕೊಳ್ಳಿ. ಅದಕ್ಕೇ ಒಂದು ಎಸಳು ಕರಿಬೇವು ಸೊಪ್ಪು ಹಾಕಿ, ಹಾಗೇನೆ ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳಿ. ಇವಾಗ ಇದಕ್ಕೆ ಕಟ್ ಮಾಡಿರೋ ಮಾಡ್ ಹಾಗಲಕಾಯಿ ಸೇರಿಸ್ಕೊಳ್ಳಿ. ಒಂದು 1/4 ಚಮಚ ಅರಿಶಿನ ಹಾಕ್ಕೊಂಡು ರುಚಿಗೆ ಉಪ್ಪು ಹಾಕಿ, ರುಬ್ಬಿರೋ ಟೊಮೆಟೊ ಪೇಸ್ಟ್ ಹಾಕಿ, ಸ್ವಲ್ಪ ನೀರು ಸೇರಿಸಿ ಒಂದು 10 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳಿ. ಈ ಟೈಮಲ್ಲಿ ಬೇಕಂದರೆ ಒಂಚೂರು ಬೆಲ್ಲ ಹಾಕ್ಕೋಬೋದು. ನೋಡಿ, ಮಾಡ್ ಹಾಗಲಕಾಯಿ ಟೊಮೆಟೊ ಪೇಸ್ಟ್ ಜೊತೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಮಾಡ್ಕೊಂಡಿರೋ ಮಸಾಲೆ ಪೌಡ್ರು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮುಚ್ಚಿ 1 ನಿಮಿಷ ಸೆಟ್ ಆಗ್ಲಿಕ್ಕೆ ಬಿಡಿ. ಕೊನೇಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ರುಚಿ ರುಚಿಯಾದ ಆರೋಗ್ಯಕರವಾದ ಮಾಡ್ ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ನಾನು ಮಾಡಿದ ಇವತ್ತಿನ ಮಾಡ್ ಹಾಗಲಕಾಯಿ ರೆಸಿಪಿ ನಿಮ್ಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.